ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಂದು ಸ್ಕ್ಯಾನಿಂಗ್ ಇದೆ ಫ್ರೆಂಡ್ಸ್. ಆ ಬೆಳಗ್ಗಿನ ರೆಡಿ ಆಗ್ತಾ ಇದ್ದೀನಿ. ನೈನ್ ಮಂತ್ ಸ್ಕ್ಯಾನಿಂಗ್ ಇದೆ ಅಂತಲೇ ಹೇಳ್ಬೋದು. ಮೂರು ದಿವಸದಿಂದ ಹೇಳ್ತಾ ಇದ್ದೆ ಅಲ್ವಾ, ನಂದು ನೈನ್ ಮಂತ್ ಸ್ಕ್ಯಾನಿಂಗ್ ಇದೆ, ಹೋಗಿ ಬರಬೇಕು ಅಂತ. ಫೈನಲಾಗಿ ನನ್ನ ಹಸ್ಬೆಂಡು ಸಹಿತ ಊರಿಂದ ಬಂದರು. ಊರಿಂದ ಬಂದು ಬೆಳಗ್ಗೆನೇ ಹೋಗೋಣ ಅಂತ ಹೇಳಿದ್ದಾರೆ. ಅದಕ್ಕೆ ನಾನಿವಾಗ ರೆಡಿ ಆಗ್ತಾ ಇದ್ದೀನಿ. ಯಶುನು ಸಹಿತ ಮಲ್ಕೊಂಡಿದ್ದಾಳೆ, ಅವಳನ್ನು ಸಹಿತ ಎಬ್ಬಿಸ್ಕೊಂಡು ರೆಡಿಯಾಗಿ ಹೋಗಬೇಕಾಗುತ್ತೆ. ಅಲ್ಲಿ ಬೇಗ ಹೋಗಬೇಕು. ಡಾಕ್ಟರು ಸ್ಲಿಪ್ ಏನೋ ಬರ್ಕೊಟ್ಟಿದ್ದಾರೆ. ಸ್ಕ್ಯಾನಿಂಗ್ ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ಕ್ಯಾನಿಂಗ್ ಡಾಕ್ಟರ್ ಬಂದು ಲೆವೆನ್ ತರ್ಟಿಗೆ ಬರ್ತಾರೆ. ಅದಕ್ಕೆ ಸ್ವಲ್ಪ ಬೇಗ ಹೋಗಿ ಮೊದಲೇ ಬರ್ಸಿಡಬೇಕು. ಅದಕ್ಕೆ ಸ್ವಲ್ಪ ಬೇಗನೆ ರೆಡಿ ಆಗ್ತಾ ಇದ್ದೀವಿ. ನೋಡೋಣ, ನನ್ನ ಹಸ್ಬೆಂಡು ಸಹಿತ ಔಟ್ಸೈಡ್ ಹೋಗಿದ್ದಾರೆ, ಬರ್ತೀನಿ ಅಂತ ಹೋಗಿದ್ದಾರೆ. ಅಷ್ಟೊತ್ತಿಗೆ ನಾವಿಬ್ಬರು ರೆಡಿ ಆಗಿಬಿಟ್ರೆ ಸರಿ ಹೋಗುತ್ತೆ ಫ್ರೆಂಡ್ಸ್. ಆ ಟಿಫನ್ ಬಂದುಬಿಟ್ಟು ಚಿತ್ರಾನ್ನನೇ ಸಿಂಪಲಾಗಿ ಅಮ್ಮ ಮಾಡಿದರು. ತೊಗೊಂಡೋಗ್ಬೇಕು ಅಲ್ವಾ, ಅಲ್ಲಿ ಹೊಟ್ಟೆ ಹಸ್ಕೊಂಡಿರೋದಕ್ಕಾಗೋದಿಲ್ಲ ಯಶಿಗೂ ನನಗೂ. ಅದಕ್ಕೆ ಬರೋದು ಸ್ವಲ್ಪ ಮಧ್ಯಾಹ್ನದ ಮೇಲೆ ಆಗುತ್ತೆ. ಸ್ವಲ್ಪ ಚಿತ್ರಾನ್ನನ ಸಹಿತ ಬಾಕ್ಸಿಗೆ ಹಾಕೊಂಡು ಹೋಗೋಣ ಅಂತ ಅಮ್ಮ ಚಿತ್ರಾನ್ನನ ಸಹಿತ ರೆಡಿ ಮಾಡಿದ್ದಾರೆ. ಇವಾಗ ನಾನು ರೆಡಿ ಆಗ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಸಹಿತ ಯಶುನು ಸಹಿತ ಅಷ್ಟೊತ್ತಿಗೆ ನಾನು ತಲೆ ಬಾಚ್ಕೊಳ್ಳೋ ಅಷ್ಟೊತ್ತಿಗೆ ಎದ್ದಿದ್ದಾಳೆ. ಸ್ನಾನ ಮಾಡೋಣ ಎದ್ದೊಳಮ್ಮ ಅಂದ ತಕ್ಷಣವೇ ಯಶುನು ಸಹಿತ ಎದ್ದಿದ್ದಾಳೆ. ಇವತ್ತು ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಫ್ರೆಂಡ್ಸ್. ಆ ನೈನ್ ಮಂತು ಸ್ಕ್ಯಾನಿಂಗ್ ಆಗ್ತಾಯಿದೆ. ಇನ್ನೊಂದೇ ಒಂದು ಸ್ಕ್ಯಾನಿಂಗ್ ಇರುತ್ತೆ ಅಷ್ಟೇ, ನೋಡಬೇಕು. ಇನ್ನು ಒಂದು ಸ್ಕ್ಯಾನಿಂಗ್ ಇರುತ್ತೆ ಇಲ್ಲ ಇದೇ ಲಾಸ್ಟ್ ಸ್ಕ್ಯಾನಿಂಗು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ನೋಡೋಣ, ಡಾಕ್ಟರ್ ಏನು ಹೇಳ್ತಾರೆ ಹೋದ್ಮೇಲೆ ಗೊತ್ತಾಗುತ್ತೆ. ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನೆಲ್ಲ ಇದೆ ಅಂತ ನಿಮಗೆ ಬಂದಮೇಲೆ ತೋರಿಸ್ಕೊಡ್ತೀನಿ. ಇವಾಗ ಸಿಂಪಲಾಗಿ ರೆಡಿಯಾಗಿ ಹಾಗೆ ಹೋಗೋಣ ಅಂತ ಸಿಂಪಲಾಗಿ ರೆಡಿ ಆಗ್ತಾಯಿದ್ದೀನಿ ಫ್ರೆಂಡ್ಸ್. ನಾನೇನು ಫೌಂಡೇಶನು ಅದು ಯಾವುದೂ ಸಹಿತ ಹಾಕ್ಕೊಳ್ತಾ ಇಲ್ಲ. ಸಿಂಪಲಾಗಿ ಮಾಮೂಲಿ ಏನು ಕ್ರೀಮ್ ಹಚ್ಕೊಳ್ತೀನಿ ನೋಡಿ, ಸಿಂಪಲಾಗಿ ಅದೇ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬಂದು ಯಶುಗೂ ಸಹಿತ ರೆಡಿ ಮಾಡ್ತಾ ಇದ್ದೀನಿ. ಯಶುನ ಬಿಟ್ಟು ಹೋಗ್ಬೋದಿತ್ತು, ಆದರೆ ಇಲ್ಲಿ ಯಶು ಇರೋದಿಲ್ಲ. ಅದಕ್ಕೋಸ್ಕರನೇ ಇಲ್ಲಿ ನಾವು ಕರ್ಕೊಂಡು ಹೋಗ್ತಾ ಇದ್ವಿ. ನನ್ನ ಹಸ್ಬೆಂಡ್ ರಂಗ ಇರ್ತಾನೆ ಅಲ್ವಾ, ಹೇಗೋ ಮ್ಯಾನೇಜ್ ಮಾಡ್ತಾನೆ. ಹೋಗೋಣ ಬನ್ನಿ ಫ್ರೆಂಡ್ಸ್. ನನಗೂ ಸಹಿತ ಒಂದು ಕಡೆ ಖುಷಿ ಆಗ್ತಾಯಿದೆ, ಇನ್ನೊಂದು ಕಡೆ ಭಯ ಆಗ್ತಾಯಿದೆ. ಹೋದ ಸರಿ ಬಂದು ಮಗು ವೆಯ್ಟ್ ಕಡಿಮೆ ಇತ್ತು ಅಲ್ವಾ, ಏಳ್ನೂರ ಎಪ್ಪತ್ತೇಳು ಗ್ರಾಮ್ ಇತ್ತು. ಅದಕ್ಕೆ ಸ್ವಲ್ಪ ಭಯ ಭಯ ಆಗ್ತಾಯಿದೆ, ಏನು ಹೇಳ್ತಾರೆ ಏನೋ, ಈ ಸರಿ ಮಗು ವೆಯ್ಟ್ ಎಷ್ಟಿದೆಯೋ ಏನೋ ಅಂತ ಸ್ವಲ್ಪ ಭಯ ಥರ ಆಗ್ತಾಯಿದೆ. ಇವಾಗ ಫೈನಲ್ ಆಗಿ ಹೋಗೋಣ ಬನ್ನಿ ಫ್ರೆಂಡ್ಸ್. ನಾವು ಬಂದು ಬೈಕಲ್ಲೇ ಹತ್ತಿರ ಒಂದು ಹಾಫ್ ಆನ್ ಅವರ್ ಜರ್ನಿ ಅಂತಲೇ ಹೇಳ್ಬೋದು. ಹತ್ರ ಒಂದು fifteen minutes to half an hour journey. Final ಹಾಸ್ಪಿಟಲ್ಗೆ ಬಂದ್ವಿ ಅಂತಲೇ ಹೇಳ್ಬೋದು. ಸ್ಕ್ಯಾನಿಂಗ್ ಮಾಡೋ ಹತ್ರ ಬಂದಿದ್ವಿ. ಇನ್ನು ಡಾಕ್ಟರ್ಗೇನು ತೋರಿಸಿಲ್ಲ, ಫಸ್ಟು ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಹೋಗ್ಬೇಕಲ್ವಾ. ಸ್ವಲ್ಪ ನಂದು ಬಂದುಬಿಟ್ಟು ಒಂದು ನಾಲ್ಕರಿಂದ ಐದು ಜನ ಆಗಬೇಕು, ಆಮೇಲೆ ಸ್ಕ್ಯಾನಿಂಗ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನ್ನ ಹಸ್ಬೆಂಡ್ ಹೇಳಿದ್ದಾರೆ ಸ್ವಲ್ಪ ದೂರದಿಂದ ಬಂದಿರೋದು, ಬೇಗ ನೋಡಿ ಮಾಡಿ ಅಂತ. ಅದಕ್ಕೆ ಸ್ವಲ್ಪ ಮಾಡ್ತಾಯಿದ್ದಾರೆ. ಮುಂಚೆ ನನ್ನ ಪ್ರೆಗ್ನೆನ್ಸಿಲಿ, ಯಶು ಪ್ರೆಗ್ನೆನ್ಸಿಲಿ ನಾನು ಬಂದು ಇಲ್ಲೇ ಮಾಡಿಸ್ಕೊಂಡಿದ್ದು. ಅದಕ್ಕೋಸ್ಕರನೇ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಇಲ್ಲಿ ನಾನು ಮಾಡಿಸ್ಕೊಳ್ತಾ ಇದ್ದೀನಿ. ಡಾಕ್ಟರ್ ಅಷ್ಟೇ ತುಂಬ ಸೀನಿಯರ್ ಅಂತಲೇ ಹೇಳ್ಬೋದು, ಚೆನ್ನಾಗಿ ಇದು ಮಾಡ್ತಾರೆ. ನಮ್ಮ ಅಕ್ಕ ದೊಡ್ಡಕ್ಕ ಪ್ರೆಗ್ನೆನ್ಸಿಲೂ ಸಹಿತ ಇಲ್ಲೇ ಚೆಕಪ್ ಮಾಡಿಸ್ಕೊಂಡಿರೋದ್ರಿಂದ ಅವರು ಸಜೆಸ್ಟ್ ಮಾಡಿದ್ದು ತುಂಬ ಚೆನ್ನಾಗಿ ಮಾಡ್ತಾರೆ, ನಾರ್ಮಲ್ ಡೆಲಿವರಿಗೆ ಚೆನ್ನಾಗಿ ಇದು ಮಾಡ್ತಾರೆ ಅಂತಲೇ ಹೇಳ್ಬೋದು. ಇಲ್ಲೇ ಡೆಲಿವರಿ ಮಾಡ್ತಾರೆ, ಸ್ವಲ್ಪ ದೂರ ಆಗುತ್ತೆ ಅಂತ ನಾವು ನೋಡಬೇಕು ಡೆಲಿವರಿ ಎಲ್ಲಿ ಮಾಡಿಸ್ಕೊಳ್ಳೋದು ಏನೋ ಅಂತ ಇನ್ನೂ ಪ್ಲ್ಯಾನಿಂಗ್ ಆಗಿಲ್ಲ. ಇವಾಗ ಬನ್ನಿ ಫ್ರೆಂಡ್ಸ್, ಆ ನೈನ್ ಮಂತ್ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋದಕ್ಕಂತೂ ನನಗೆ ಅದು ಖುಷಿನೇ ಇಲ್ಲ. ಒಂದು ಕಡೆ ಜಾಸ್ತಿ ಖುಷಿ ಆಗ್ತೈತೆ, ಇನ್ನೊಂದು ಕಡೆ ಸ್ವಲ್ಪ ಇನ್ನೂ ಜಾಸ್ತಿ ಭಯ ಆಗ್ತಿದೆ ಅಂತಲೇ ಹೇಳ್ಬೋದು. ಫೈನಲಾಗಿ ಆ ಸ್ಕ್ಯಾನಿಂಗು ಸಹಿತ ಮಾಡಿಸ್ಕೊಂಬಂದಿದ್ದಾಯಿತು. ನನ್ನ ಹಸ್ಬೆಂಡು ರಿಪೋರ್ಟನ್ನು ತರೋದಕ್ಕೆ ಹೋಗಿದ್ದಾರೆ. ಒಳಗಡೆ ಏನು ಜಾಸ್ತಿ ವಿಡಿಯೋ ತೆಗೆಯೋದಕ್ಕೆ ಆಗೋದಿಲ್ಲ, ಜನ ಇರ್ತಾರಲ್ವ, ಅದಕ್ಕೆ ಸ್ವಲ್ಪ ಈ ರೀತಿಯಾಗಿ ಇದು ಮಾಡ್ತಾಯಿದ್ದೀನಿ. ಅಲ್ಲಿ ನೋಡ್ತಿರ್ಬೋದು ಸ್ಕ್ಯಾನಿಂಗು ಸಹಿತ ತೆಗ್ಸಿ ರಿಪೋರ್ಟು ಸಹಿತ ಬಂದಿದೆ. ಬ್ಲಡ್ ರಿಪೋರ್ಟು ಸಹಿತ ಈ ಸರಿನೂ ಸಹಿತ ಬರ್ಕೊಟ್ಟಿದ್ದಾರೆ. ಬ್ಲಡ್ ಚೆಕಪ್ಪಿಗೂ ಸಹಿತ ಕೊಟ್ಟಿದ್ದೆ, ಯೂರಿನ್ ಟೆಸ್ಟು ಅದೆಲ್ಲದೂ ಸಹಿತ ಕಂಪಲ್ಸರಿಯಾಗಿ ನೈನ್ ಮಂತಲ್ಲಿ ಎಲ್ಲ ಏನೇನು ಚೆಕಪ್ ಮಾಡಬೇಕು ಪ್ರೆಗ್ನೆನ್ಸಿಗೆ ಅದೆಲ್ಲದೂ ಸಹಿತ ಮಾಡಿದ್ದಾರೆ. ನನಗಂತೂ ಅದು ರಿಪೋರ್ಟು ಯಾವಾಗ ಮಗು ವೆಯ್ಟ್ ಎಷ್ಟು ಬರುತ್ತೆ ಏನೋ ಅಂತ ಭಯ ಭಯ ಆ ಥರ ಆಗ್ತಾಯಿತ್ತು. ನೋಡೋಣ, ಬಂದಮೇಲೆ ನಿಮ್ಮ ಜೊತೆನೂ ಸಹಿತ ಶೇರ್ ಮಾಡ್ಕೊಳ್ತೀನಿ. ನಿಮ್ಮ ಆಶೀರ್ವಾದ ಸದಾ ಇರಬೇಕು ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಅಷ್ಟೇ, ಇನ್ನೊಂದೇ ಮಂತ್ ಇರೋದು ಡೆಲಿವರಿ ಆಗೋದಕ್ಕೆ. ಯಾವಾಗ ಡೆಲಿವರಿ ಡೇಟು ಸಹಿತ ಕೊಟ್ಟಿದ್ದಾರೆ, ಇ ಡಿ ಡಿ ಡೇಟು ಎಷ್ಟನೇ ತಾರೀಕು ಕೊಟ್ಟಿದ್ದಾರೆ ಅಂತೆಲ್ಲ ಸಹಿತ ಈ ಒಂದು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ತಿಳಿಸ್ತಾ ಬರ್ತೀನಿ. ಸ್ಕ್ಯಾನಿಂಗ್ ರಿಪೋರ್ಟ್ ತೋರಿಸಿ ಅಂತ ಎಲ್ಲ ಕೇಳ್ತಾ ಇದ್ದೆ. ಸ್ಕ್ಯಾನಿಂಗ್ ರಿಪೋರ್ಟು ಮತ್ತು ಮಗು ವೆಯ್ಟ್ ಎಷ್ಟಿದೆ ಮತ್ತು ಎಲ್ಲದೂ ಸಹಿತ ತೋರಿಸಿ ಅಂತ ಕೇಳ್ತಿದ್ರು. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನೆಲ್ಲ ಇದೆ ಅಂತ ತೋರಿಸ್ತೀನಿ.
ಓಕೆ ಫ್ರೆಂಡ್ಸ್, ಫೈನಲ್ ಆಗಿ ಸ್ಕ್ಯಾನಿಂಗು ಸಹಿತ ನೈನ್ ಮಂತ್ ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದಿದ್ದಾಯಿತು. ತುಂಬ ಖುಷಿ ಆಗ್ತಾ ಇದೆ. ನೈನ್ ಮಂತ್ ಸ್ಕ್ಯಾನಿಂಗ್ ಯಾವಾಗ ಮಾಡ್ತಾರೆ ಮಾಡ್ತಾರೆ ಅಂತ ಇವಾಗ ಎಷ್ಟು ತಿಂಗಳು ಅಂತಲೂ ಸಹಿತ ಕೇಳ್ತಾ ಇದ್ರಿ ಕೆಲವೊಬ್ಬರು. ಇವಾಗ ನನಗೆ ನೈನ್ ಮಂತ್ ಸ್ಟಾರ್ಟ್ ಆಗಿದೆ, ಏಯ್ಟ್ ಮಂತ್ ಕಂಪ್ಲೀಟ್ ಆಗಿ ನೈನ್ ಮಂತ್ ಸ್ಟಾರ್ಟ್ ಆಗಿದೆ. ಎಂಟೂವರೆ ಮಂತಿಗೆ ಬಿದ್ದಿದೆ ಅಂತಲೇ ಹೇಳ್ಬೋದು. ನೈನ್ ಮಂತ್ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಆ ನೈನ್ ಮಂತಲ್ಲಿ ನಂದು ಸ್ಕ್ಯಾನಿಂಗ್ ಇದೆ. ಮತ್ತು ಇನ್ನು ಫಿಫ್ಟೀನ್ ಡೇಸ್ ಹೋಗಿ ಮತ್ತೆ ಚೆಕಪ್ ಇದೆ. ಚೆಕಪ್ ಅಂದರೆ ಸ್ಕ್ಯಾನಿಂಗ್ ಇಲ್ಲ, ಬರೀ ಚೆಕಪ್ಪಿಗೆ ಮಾತ್ರ ಫಿಫ್ಟೀನ್ ಡೇಸಿಗೆ ಮತ್ತೆ ಇನ್ನೊಂದು ಸರಿ ಹೋಗಬೇಕು. ಮಾತ್ರೆ ಖಾಲಿ ಆಗಿದೆಯಾ, ಹೆಲ್ತಿ ಆಗಿದೆಯಾ, ಮತ್ತು ಬಿ ಪಿ ಮತ್ತು ಅದೆಲ್ಲ ಚೆಕ್ ಮಾಡೋದಕ್ಕೆ ಇನ್ನೊಂದು ಸರಿನೂ ಸಹಿತ ನಾನು ಫಿಫ್ಟೀನ್ ಡೇಸಿಗೆ ಹೋಗಬೇಕಾಗುತ್ತೆ. ಅದೇ ಮೇ ತರ್ಟಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ಫೈನಲ್ ಆಗಿ ನೈನ್ ಮಂತ್ ಸ್ಕ್ಯಾನಿಂಗು ಸಹಿತ ಬಂದಿದೆ. ತೋರಿಸ್ತೀನಿ ಏನೇನು ಬಂದಿದೆ ಅಂತೆಲ್ಲ ಸಹಿತ, ನಾರ್ಮಲ್ ಆಗಿದೆಯಾ ಪಾಪು ಇಲ್ವಾ ಅಂತೆಲ್ಲ ಸಹಿತ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ತುಂಬ ಜನ ಇದ್ದು ಆದರೂ ಸಹಿತ ಸ್ವಲ್ಪ ಬೇಗನೆ ಆಯಿತು ಅಂತಲೇ ಹೇಳ್ಬೋದು. ಅಲ್ಲಿ ನಾನೋಗೋ ಡಾಕ್ಟರ್ ಬಂದ್ಬಿಟ್ಟು ಉಮಾ ಮಹೇಶ್ವರಿ ಅಂತ, ಬರೀ ಪ್ರೆಗ್ನೆನ್ಸಿಯವರೇ ಚೆಕ್ ಮಾಡೋದು, ತುಂಬ ಚೆನ್ನಾಗಿ ಚೆಕ್ ಮಾಡ್ತಾರೆ. ಯಶುದ ಅಷ್ಟೇ, ಫಸ್ಟ್ ಪ್ರೆಗ್ನೆನ್ಸಿಲಿ ನಾನು ಅಲ್ಲಿ ಹೋಗಿದ್ದು, ಬರೀ ತ್ರೀ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ ಅಷ್ಟೇ. ಇನ್ನು ಟ್ಯಾಬ್ಲೆಟ್ಸು ಸ್ಕ್ಯಾನಿಂಗ್ ಎಲ್ಲ ಸಪ್ರೇಟ್ ಇರುತ್ತೆ. ಸ್ಕ್ಯಾನಿಂಗ್ ಸ್ವಲ್ಪ ಜಾಸ್ತಿನೇ ಅಲ್ಲಿ, ಸ್ಕ್ಯಾನಿಂಗು ಟ್ಯಾಬ್ಲೆಟ್ಸ್ ಎಲ್ಲ ಎಷ್ಟೆಷ್ಟು ಆಯಿತು ಅಂತೆಲ್ಲ ಸಹಿತ ಲಾಸ್ಟಲ್ಲಿ ಹೇಳ್ತಾ ಹೋಗ್ತೀನಿ. ಪ್ರೆಗ್ನೆನ್ಸಿಯವರು ಯಾರೆಲ್ಲ ಇರ್ತೀರ ನೋಡಿ, ಯಾವಾಗ ಯಾವಾಗ ಸ್ಕ್ಯಾನಿಂಗ್ ಬರ್ಕೊಡ್ತಾರೆ ಆವಾಗೆಲ್ಲ ನೀವು ಹೋಗಿ ಚೆಕಪ್ ಮಾಡಿಸ್ಕೊಳ್ಬೇಕಾಗುತ್ತೆ. ನಿಮ್ಮೊಳದಕ್ಕೆ ಅಲ್ವಾ ಅವರು ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ಬರ್ಕೊಡೋದು. ಅದಕ್ಕೆ ಮಂತ್ಲಿ ಮಂತ್ಲಿ ಒಂದೊಂದು ಸ್ಕ್ಯಾನಿಂಗ್ ಹೇಳ್ತಾ ಇರ್ತಾರೆ. ಇವಾಗ ಬಂದ್ಬಿಟ್ಟು ಮತ್ತು ನೀರು, ಮಗುಗೆ ನೀರು ಸಾಲುತ್ತಾ ಇಲ್ವಾ, ಮಗು ಗ್ರೋತ್ ಎಷ್ಟಾಗಿದೆ ಅಂತ ಸ್ಕ್ಯಾನಿಂಗನ್ನು ಮಾಡಿಸೋದಕ್ಕೆ ಹೇಳಿದರು. ಫೈನಲಾಗಿ ಸ್ಕ್ಯಾನಿಂಗು ಸಹಿತ ಮಾಡಿಸ್ಕೊಂಬಂದಿದ್ದೀನಿ, ತೋರಿಸ್ತೀನಿ ಫ್ರೆಂಡ್ಸ್.
ಅಲ್ಲೆಲ್ಲ ಇದರಲ್ಲಿ ತೋರಿಸ್ತಾರೆ ನೋಡಿ, ತುಂಬ ಚೆನ್ನಾಗಿ ಸಿಸ್ಟಮಲ್ಲಿ ತೋರಿಸ್ತಾರಲ್ವ, ಮಗುದು ಹಾರ್ಟ್ ಬೀಟು, ಹಾರ್ಟ್ ರೇಟು, ಸೌಂಡೆಲ್ಲ ಕೇಳಿಸೋದು ಅದೆಲ್ಲ ತೋರಿಸ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ಹಾಗೆ ಟ್ರೀಟ್ ಮಾಡ್ತಾರೆ ಫ್ರೆಂಡ್ಲಿಯಾಗಿ. ಡಾಕ್ಟರ್ ಅಷ್ಟೇ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅಂತ ತಗೋದ್ರೆ ಒಂಚೂರು ಪರವಾಗಿಲ್ಲ. ತುಂಬ ಒಬ್ಬೊಬ್ಬರು ಏನಾದ್ರು ಒಂಚೂರು ಇದಾಯಿತು ಅಂದರೆ ಕೋಪದಾಗಿ ಮಾತಾಡ್ತಾರಲ್ಲ, ನನಗೆ ಅದೆಲ್ಲ ಇಷ್ಟ ಆಗೋದಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಸ್ಕ್ಯಾನಿಂಗನ್ನು ತೋರಿಸ್ತೀನಿ ಏನಂತ ನೋಡಿ. ನೈನ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟ್ ಈ ರೀತಿಯಾಗಿದೆ. ಫೋರ್ ಇದೆ, ಹೋದ ಸರಿನೂ ಅಷ್ಟೇ ಫೋರ್ ಕೊಟ್ಟಿದ್ರು ನನಗೆ. ಒಂದೊಂದು ಸರಿ ತ್ರೀ ಕೊಡ್ತಾರೆ, ಒಂದೊಂದು ಸರಿ ಫೋರ್ ಕೊಡ್ತಾರೆ. ಹೋದ ಸರಿದು ನನಗೆ ಸ್ಕ್ಯಾನಿಂಗ್ ಬಂದ್ಬಿಟ್ಟು ಹೋದ ಸರಿದು ಇದು, ಈ ಸರಿದು ಬಂದ್ಬಿಟ್ಟು ಇದು ನೋಡಿ. ಇದು ಈ ರೀತಿಯಾಗಿ ಕೊಟ್ಟಿರೋದೆಲ್ಲ ಬೇಬಿ ಹಾರ್ಟ್ ರೇಟಿಂದು ಸ್ಕ್ಯಾನಿಂಗ್ ಮಾಡಿರೋದು. ಸ್ಕ್ಯಾನಿಂಗ್ ತೋರಿಸ್ತಾರಲ್ವ, ಸ್ಕ್ಯಾನಿಂಗಲ್ಲಿ ಕಂಪ್ಯೂಟ್ರಲ್ಲಿ ತೋರಿಸ್ತಾರಲ್ವ, ಅದು ನೋಡ್ತಾ ಇದ್ರೆ ಒಂಥರ ಚಂದ ಅನಿಸುತ್ತೆ, ಇನ್ನೂ ಕೇಳಿಸ್ಕೋಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಚೆನ್ನಾಗಿರುತ್ತೆ ಮಾತ್ರ. ಇಲ್ಲ ಸ್ಕ್ಯಾನಿಂಗಲ್ಲಿ ಫುಲ್ಲು ಡೀಟೇಲಾಗಿ ಮುಖ, ಕೈ, ಕಾಲು ಆ ರೀತಿಯಾಗಿ ಕೊಡೋದಿಲ್ಲ, ಆ ರೀತಿಯಾಗಿ ರೂಲ್ಸ್ ಇಲ್ಲ, ಅದಕ್ಕೋಸ್ಕರನೇ ಈ ರೀತಿಯಾಗಿ ಸ್ವಲ್ಪ ಈ ರೀತಿಯಾಗಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಕೊಟ್ಟಿದ್ದಾರೆ. ಫುಲ್ಲು ಡೀಟೇಲಾಗಿ ಮಗು ಫೇಸ್ ಆಗಿರ್ಬೋದು ಅದೆಲ್ಲ ರಿವೀಲ್ ಮಾಡೋದಿಲ್ಲ ಸಿಸ್ಟಮಲ್ಲಿ. ಯಾರದೇ ಸ್ಕ್ಯಾನಿಂಗಲ್ಲೂ ಅಷ್ಟೇ ತುಂಬ ನೀಟಾಗಿ ರಿವೀಲ್ ಮಾಡಲ್ಲ ಅಂತ ಅನಿಸುತ್ತೆ. ಇದರಲ್ಲೂ ಅಷ್ಟೇ ರಿವೀಲ್ ಮಾಡಲ್ಲ. ಇದು ಮಗುದು ಹಾರ್ಟ್ ರೇಟಿಂದು, ಇದು ಸ್ಕ್ಯಾನಿಂಗ್ದು, ಇದು ಮಗು ಮಗು ಹೆಡ್ ಅಂತೆ. ಅಲ್ಲಿ ತೋರಿಸಿ ತೋರಿಸಿ ಸ್ಕ್ಯಾನಿಂಗಲ್ಲಿ ಇದು ಮಾಡ್ತಾರಲ್ವ, ಆವಾಗ ನನಗೆ ತೋರಿಸಿದ್ದು ಇದು ಮಗು ಹೆಡ್ಡು. ಇದು ಸಹಿತ ಸ್ಕ್ಯಾನಿಂಗನ್ನು ಮಾಡಿದ್ದಾರೆ. ಮಗು ಕೈ ಕಾಲಾಗಿರ್ಬೋದು, ಮಗು ಬ್ರೈನ್ ಆಗಿರ್ಬೋದು, ಅದೆಲ್ಲದೂ ಸಹಿತ ತೋರಿಸ್ತಾರೆ. ಇದು ಬಂದು ಸ್ಕ್ಯಾನಿಂಗ್ ಇದೆ ಫ್ರೆಂಡ್ಸ್. ಇಷ್ಟು ಸ್ಕ್ಯಾನಿಂಗ್ ಇದೆ. ಫುಲ್ಲು ಡೀಟೇಲಾಗಿ ಏನು ಕಾಣೋದಿಲ್ಲ. ಇದು ಒಂದು ಸ್ವಲ್ಪ ಹೆಡ್ಡು ಈ ರೀತಿಯಾಗಿ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನಮಗೆ ಸಿಸ್ಟಮಲ್ಲಿ ತುಂಬ ಚೆನ್ನಾಗಿ ನೀಟಾಗಿ ತೋರಿಸ್ತಾರೆ ನೋಡಿ. ಇವತ್ತಿನ date fifteen five two thousand twenty ಫೋರಲ್ಲಿ ತೆಗೆಸ್ಕೊಂಬಂದಿರೋದು. ಮತ್ತು ನಿಮ್ಗೆ ಎಷ್ಟು ವರ್ಷ ಎಷ್ಟು ವರ್ಷ ಅಂತ ಎಷ್ಟೋ ಜನ ಕೇಳ್ತಿದ್ರಲ್ವ ಫ್ರೆಂಡ್ಸ್, ನಿಮಗೆ ಚಿಕ್ಕ ವಯಸ್ಸಿನ ಇನ್ನೂ ಏಜ್ ಆಗಿಲ್ಲ ಅಂತ ಕೇಳ್ತಿದ್ರಲ್ವ. ನನಗೆ ಬಂದು ಟ್ವೆಂಟಿ ಸಿಕ್ಸ್ ಇಯರ್ ಓಲ್ಡು, ಇಪ್ಪತ್ತಾರು ವರ್ಷ. ನಂದು ಅಲ್ಟ್ರಾಸೌಂಡ್ ರಿಪೋರ್ಟು ಮಗು ಗ್ರೋತ್ ಸ್ಕ್ಯಾನ್ದು ನೋಡಿ, ವಿತ್ ಬಿ ಪಿ ಪಿ ಕೊಟ್ಟಿದ್ದಾರೆ. ಗ್ರೋತ್ ಮಗು ಯಾವ ರೀತಿ ಚೆನ್ನಾಗಿ ಗ್ರೋತ್ ಆಗಿದೆಯಾ ಇಲ್ವಾ, ಮತ್ತು ಕೈಕಾಲೆಲ್ಲ ಚೆನ್ನಾಗಿದೆಯಾ ಇಲ್ವಾ ಅಂತ ಮಗು ಗ್ರೋತ್ ಆಗೋದನ್ನ ನಂದು ಸ್ಕ್ಯಾನಿಂಗನ್ನು ಮಾಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಫೆಟಲ್ ಮೆಜರ್ಮೆಂಟ್ ಎಲ್ಲ ಫುಲ್ ಡೀಟೇಲಾಗಿ ಹೇಳ್ಬಿಡ್ತೀನಿ. ಎಲ್ಲ ಕೇಳ್ತಾ ಇರ್ತೀರಾ, ಬರೀ ನಾನು ಹಾರ್ಟ್ ರೇಟ್ ಹೇಳೋಕ್ಕೋದ್ರೆ ನೀವು ಯಾರು ಎಲ್ಲ ಮಗುದು ಫೆಟಲ್ ರೇಟ್ ಎಷ್ಟಿದೆ ಅದೆಲ್ಲ ಕೇಳ್ತಾ ಇರ್ತೀರಲ್ವ, ಅದಕ್ಕೋಸ್ಕರನೇ ಇವಾಗ ನಾನು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಫೆಟಲ್ ಮೆಜರ್ಮೆಂಟ್ ಬಂದುಬಿಟ್ಟು B P D eighty three M M ಇದೆ. ಹೆಡ್ ಮಗು ಹೆಡ್ ಬಂದುಬಿಟ್ಟು ತ್ರೀ ಹಂಡ್ರೆಡ್ ಎಮ್ ಎಮ್ ಇದೆ. ಎ ಸಿ ಬಂದುಬಿಟ್ಟು two ninety eight M M ಇದೆ. ಎಫ್ ಎಲ್ ಬಂದುಬಿಟ್ಟು sixty three M M L ಇದೆ. ಮತ್ತು fetal cardiac activity, fetal cardiac activity ಅಂತಂದರೆ ಮಗುದು ಹಾರ್ಟ್ ಬೀಟು. ನೀವು ಕೇಳೋದಾದ್ರೆ ಮಗುದು ಹಾರ್ಟ್ ಬೀಟು ಎಷ್ಟಿದೆ ಅಂತ ಕೇಳೋದಾದರೆ ಮಗುದು ಹಾರ್ಟ್ ಬೀಟು ತುಂಬ ನಾರ್ಮಲಾಗಿ ಚೆನ್ನಾಗಿದೆ. ಮತ್ತು ಒಂದೊಂದು ಈಗ ಹೋದ ಸರಿ ಹೋದಾಗ ಮಗುದು ಹಾರ್ಟೇ ಹಾರ್ಟ್ ಬೀಟ್ ಇರಲಿಲ್ಲ, ಅವ್ರದ್ದು ಮಿಸ್ಕ್ಯಾರೇಜ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟಿದ್ರು. ಅವಾಗಂತೂ ಸಖತ್ತು ಬೇಜಾರಾಯಿತು. ಒಬ್ಬೊಬ್ರದ್ದು ಹಾಗೆ ಅಲ್ವಾ, ನಮ್ಮದೇ ಒಂಥರ ಲಕ್ಕಿ ಅಂತಲೇ ಹೇಳ್ಬೋದು. ಒಬ್ಬೊಬ್ರದ್ದು ಪಾಪ ಹೆಣ್ಮಕ್ಳಲ್ಲಿ ಬರೀ ಪ್ರೆಗ್ನೆನ್ಸಿ ಆಗೋದು ಮುಖ್ಯ ಅಲ್ಲ, ಮಗು ಹೇಗೆ ಬೆಳವಣಿಗೆ ಆಗುತ್ತೆ ನೋಡಿ, ಅದು ಸಹಿತ ತುಂಬ ಅಂದರೆ ತುಂಬ ಮುಖ್ಯವಾಗುತ್ತೆ. ನಂದಂತೂ ಈ ಸೈಡ್ನೂ ಸಹಿತ ತುಂಬ ನಾರ್ಮಲ್ ಆಗಿದೆ ಅಂತಲೇ ಹೇಳ್ಬೋದು. ಮಗುದು ಹಾರ್ಟ್ ಬೀಟ್ ಆಗಿರ್ಬೋದು, ಮಗುದು ಇದು ಬಾಡಿ ಮೂಮೆಂಟ್ ಆಗಿರ್ಬೋದು, ಎಲ್ಲ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮಗುದು ಹಾರ್ಟ್ ಬೀಟ್ ಎಷ್ಟೋ ಜನ ಕೇಳ್ತಾ ಇರ್ತೀರ, ಮಗುದು ಹಾರ್ಟ್ ಬೀಟ್ ಎಷ್ಟಿದೆ, ಹಾರ್ಟ್ ಬೀಟ್ ಎಷ್ಟಿದೆ ಅಂತ. ಮಗುದು ಹಾರ್ಟ್ ಬೀಟ್ ಬಂದ್ಬಿಟ್ಟು ಒನ್ ಫಾರ್ಟಿ ತ್ರೀ ಬೀಟ್ಸ್ ಇದೆ ಫ್ರೆಂಡ್ಸ್. ನೋಡ್ತಿರ್ಬೋದು, ಈ ಸರಿ ಒನ್ ಫಾರ್ಟಿ ತ್ರೀ ಬೀಟ್ಸ್ ಇದೆ. ಹೋದ್ ಸರಿ ಬಂದು ನಂದು ಅದು ಹೋದ್ ಸರಿ ಹೋದ್ ಸರಿ ಬಂದು ನಂದು ಒನ್ ಫಾರ್ಟಿ ಫೈವ್ ಬೀಟ್ಸ್ ಇತ್ತು ಫ್ರೆಂಡ್ಸ್, ಬೀಟ್ಸ್ ಇತ್ತು. ಈ ಸರಿ ಚೆಕಪ್ ಮಾಡಿದಾಗ ಒನ್ ಫಾರ್ಟಿ ತ್ರೀ ಬೀಟ್ಸ್ ಇದೆ. ಎರಡು ಹಾರ್ಟ್ ರೇಟು ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಒನ್ ಫಾರ್ಟಿ ತ್ರೀ ಬೀಟ್ಸ್ ಇದೆ. ವೆಲ್ಸ್ ಇನ್ ನಾರ್ಮಲ್ ಅಂತ ಕೊಟ್ಟಿದ್ದಾರೆ ನೋಡಿ. ವೆಲ್ಸ್ ಇನ್ ನಾರ್ಮಲ್ ಅಂತ ಕೊಟ್ಟರೆ ನಾರ್ಮಲ್ ಆಗಿರುತ್ತೆ, ಇಲ್ಲ ಅಂದರೆ ಅವರಲ್ಲೇ ಎಲ್ಲ ಸಿಸ್ಟಮಲ್ಲಿ ಗೊತ್ತಾ ಗೊತ್ತಾಗುತ್ತೆ ಅಲ್ವಾ. Fetal body movements wells in normal ಅಂತೆಲ್ಲ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಮಗು ವೆಯ್ಟ್ ಕೇಳೋದಾದ್ರೆ ನೀವು, ಹೋದ್ ಸರಿ ನಂದು ಯಾವುದು ಸೆವೆನ್ ಮಂತಲ್ಲಿ ಸೆವೆನ್ ಆ್ಯಂಡ್ ಹಾಫ್ ಮಂತಲ್ಲಿ ಚೆಕಪ್ ಮಾಡಿಸ್ಕೋಬೇಕಾದ್ರೆ ತ್ರಿಬಲ್ ಸೆವೆನ್ ಏಳ್ನೂರ ಎಪ್ಪತ್ತೇಳು ಗ್ರಾಮು, ತುಂಬ ಮಗು ಕಡಿಮೆ ಇದೆ ಅಂತ ಹೇಳಿದೆ ಅಲ್ವಾ. ಈ ಸರಿ ಬಂದ್ಬಿಟ್ಟು ನಂದು ಒಂಬತ್ತು ತಿಂಗಳು ಬಿದ್ದಿದೆ. ಈ ಸರಿ ಮಗು ವೆಯ್ಟ್ ಬಂದ್ಬಿಟ್ಟು ಪರವಾಗಿಲ್ಲ ಅಂತ ಅನ್ನಿಸ್ತು ಫ್ರೆಂಡ್ಸ್. ಎರಡು ಕೆ ಜಿ ನೂರ ತೊಂಬತ್ತೆಂಟು ಗ್ರಾಮ್ ಇದೆ, ಪ್ಲಸ್ ಟೂ ಹಂಡ್ರೆಡ್ ಗ್ರಾಮ್ ಇದೆ ನೋಡಿ. ಎರಡು ಕೆ ಜಿ ನೂರ ತೊಂಬತ್ತೆಂಟು gram plus two hundred gram ಇದೆ. ಇದು ಸಹಿತ ನಾರ್ಮಲ್ ಆಫ್ ಜನ್ರೇಷನಲ್ ಏಜ್ ಅಂತ ಆ ಏಜಿಗೆ ಕರೆಕ್ಟಾಗಿದೆ ಅಂತ ಹೇಳಿದ್ದಾರೆ. ಆದರೆ ಸ್ವಲ್ಪ ಮಗು ಇನ್ನೊಂದು ಸ್ವಲ್ಪ ಚೆನ್ನಾಗಿರಲಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಸ್ವಲ್ಪ ಮಗು ಚೆನ್ನಾಗಿದ್ದರೆ ಇನ್ನೂ ಒಂದು ಸ್ವಲ್ಪ ವೆಯ್ಟ್ ಆಗಬೇಕು ಅಂತ ಹೇಳಿದ್ದಾರೆ. ಇಷ್ಟು ನಾರ್ಮಲ್ ಡೆಲಿವರಿಗೆ ಸ್ವಲ್ಪ ಮಗು ವೆಯ್ಟ್ ಕಡಿಮೆ ಇದ್ರೇ ಚೆಂದ ನಾರ್ಮಲ್ ಡೆಲಿವರಿ ಮಾಡ್ಕೊಳ್ಳೋದಕ್ಕೆ ಅಂತ ಅನಿಸುತ್ತೆ ನನಗೇನು. ಇ ಡಿ ಡಿ ಡೇಟು ಎಷ್ಟು ಕೊಟ್ಟಿದ್ದಾರೆ ಅಂತ ಅಂದರೆ, ಇ ಡಿ ಡಿ ಡೇಟ್ ಬಂದ್ಬಿಟ್ಟು ನಂದು ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊಟ್ಟಿದ್ದಾರೆ. ಹೋದ ಸರಿ ಟ್ವೆಂಟಿ ಫೈವ್ ಜೂನ್ ಟ್ವೆಂಟಿ ಫೋರಿಗೆ ಕೊಟ್ಟಿದ್ದರು, ಜೂನ್ಗೆ ಕೊಟ್ಟಿದ್ರು ಫ್ರೆಂಡ್ಸ್ ಟ್ವೆಂಟಿ ಫೈವ್ಗೆ. ಈ ಸರಿ ಬಂದ್ಬಿಟ್ಟು ಮೂವತ್ತು ಕೊಟ್ಟಿದ್ದಾರೆ. ಐದು ದಿನ ಜಾಸ್ತಿ ಆಗಿದೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ ನನಗೆ, ಹಾಗೆ ಅಂತ ಅನಿಸುತ್ತೆ ನೋಡಿ. ಮೂವತ್ತನೇ ತಾರೀಕು ಒನ್ ವೀಕ್ ಎಕ್ಸ್ಟ್ರಾ ಆಗಿದೆ ಮಗುದು ಇದು ಮಾಡ್ಕೊಳ್ಳೋದಕ್ಕೆ, ಡೆಲಿವರಿ ಆಗೋದಕ್ಕೆ. ಇ ಡಿ ಡಿ ಡೇಟ್ ಬಂದ್ಬಿಟ್ಟು ಮೂವತ್ತು ಸಿಕ್ಸ್ ಟು ತೌಸಂಡ್ ಟ್ವೆಂಟಿ ಫೋರಿಗೆ ಕೊಟ್ಟಿದ್ದಾರೆ. ಜೂನ್ ತರ್ಟಿಗೆ ಆಗುತ್ತೆ. ಅಷ್ಟರ ಒಳಗಡೆ ಯಾವಾಗ ಬೇಕಾದ್ರೂ ಆಗ್ಬೋದು, ಅದಂತೂ ಭಯ ಆಗುತ್ತೆ ಫ್ರೆಂಡ್ಸ್. ಇನ್ನು ಹೇಳೋದಾದರೆ ನೀವು ಕೇಳ್ತಾ ಇರ್ತೀರ, ಪ್ಲಾಸೆಂಟ ಪ್ಲಾಸೆಂಟ ಬಂದ್ಬಿಟ್ಟು ನಂದು ಫಸ್ಟು ಮಂತಿಂದಲೂ ಸಹಿತ ನೈನ್ ಮಂತ್ವರೆಗೂ ಇಲ್ಲಿವರೆಗೂ ನಂದು ಪ್ಲಾಸೆಂಟ ಬಂದು ಆ್ಯಂಟೀರಿಯರ್ ಪ್ಲಾಸೆಂಟ ಇತ್ತು. ಆದರೆ ಇವಾಗ ಬಂದರೆ ಸ್ವಲ್ಪ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ಪ್ಲಾಸೆಂಟ ಬಂದು posterior mid segment in location ಅಂತಲೇ ಸಹಿತ ಇದೆ. ಫಸ್ಟು ನಂದು ಆ್ಯಂಟೀರಿಯರ್ ಇತ್ತು, ಇಲ್ಲಿವರೆಗೂ ಆ್ಯಂಟೀರಿಯರೇ ಬಂದಿದ್ದು. ಇವಾಗ ಯಾಕೋ ನಂದು ಪೋಸ್ಟೀರಿಯರ್ ಅಂತ ಬಂದಿದೆ ನೋಡಿ, ಪೋಸ್ಟೀರಿಯರ್ ಅಂತ ಈ ರೀತಿಯಾಗಿ ಕೊಟ್ಟಿದೆ. ಇದೊಂದು ಸರಿ ಚೇಂಜ್ ಆಗಿದೆ.
ಏನೋ ಗೊತ್ತಿಲ್ಲ, ಗ್ರೇಡ್ ತ್ರೀ ಮೆಚುರಿಟಿ ಇದೆ ನೋಡಿ. Nine month grade three already. ಇನ್ನೇನು ಡೆಲಿವರಿ ಆಗೋ ಟೈಮಿಗೆ ಗ್ರೇಡ್ ತ್ರೀ ಅಂತಲೇ ಕೊಡೋದು. ಗ್ರೇಡ್ ತ್ರೀ ಮೆಚುರಿಟಿಲಿದೆ, ಆದರೆ ಪ್ಲಾಸೆಂಟ ಬಂದು ಪೋಸ್ಟೀರಿಯಲ್ಲಿದೆ. ನಾನು ಆ್ಯಂಟೀರಿಯರ್ ಬರುತ್ತೆ ಅಂತ ಅಂದ್ಕೊಂಡೆ, ನಾನು ಅಬ್ಸರ್ವ್ ಮಾಡಲಿಲ್ಲ. ಮನೆಗೆ ಬಂದಮೇಲೆ ನೋಡ್ತೀನಿ, ಇದು ಪ್ಲಾಸೆಂಟ ಎಲ್ಲಿದೆ ನೋಡೋಣ ಅಂತ ಅನ್ನೋ ಅಷ್ಟೊತ್ತಿಗೆ ಪೋಸ್ಟೀರಿಯರ್ ಬಂದಿದೆ ಈ ಸರಿ. ನೋಡೋಣ, ಇದೊಂದು ಎಕ್ಸ್ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು ಅಷ್ಟೇ ಫ್ರೆಂಡ್ಸ್. ಇನ್ನೆಲ್ಲದೂ ಸಹಿತ ಹೇಳಿದ್ದೀನಿ. ಜಾಸ್ತಿ ಪ್ಲಾಸೆಂಟ ಕೇಳ್ತಾ ಇರ್ತೀರ. ಮತ್ತು ಇದು ಅಷ್ಟೇ friends, fetal respiration, fetal tone, body movements, liquor ಅದೆಲ್ಲದೂ ಸಹಿತ ಈ ರೀತಿಯಾಗಿ ಕೊಡ್ತಾರೆ. ಕಂಪ್ಲೀಟಾಗಿ ನಿಮಗೆ ಸ್ಕ್ಯಾನಿಂಗಲ್ಲಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ, ಎಲ್ಲದೂ ಸಹಿತ ಚೆನ್ನಾಗಿದೆ. ಬ್ಲಡ್ಡು ರಿಪೋರ್ಟು ಅಷ್ಟೇ ಫ್ರೆಂಡ್ಸ್. ಬ್ಲಡ್ ಬಂದುಬಿಟ್ಟು ಹಿಮೋಗ್ಲೋಬಿನ್ ಲೆವೆನ್ ಪಾಯಿಂಟ್ ತ್ರೀ ಇದೆ. ಹೋದ ಸರಿ ಲೆವೆನ್ ಪಾಯಿಂಟ್ ಟೂ ಇತ್ತು, ಈ ಸರಿ ಒನ್ ಗ್ರಾಮ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಮಿನಿಮಮ್ ಲೆವೆನ್ನಿಂದ ಸಿಕ್ಸ್ಟೀನ್ ಗ್ರಾಮ್ವರೆಗೂ ಪ್ರೆಗ್ನೆನ್ಸಿ ಇರೋರಿಗೆ ಮಿನಿಮಮ್ಮು ನಾರ್ಮಲಾಗಿ ಬ್ಲಡ್ಡು ಇರಲೇಬೇಕಾಗುತ್ತೆ. ನನ್ನ ಸ್ಕ್ಯಾನಿಂಗ್ ನೈನ್ ಮಂತ್ ಸ್ಕ್ಯಾನಿಂಗ್ ಬಂದ್ಬಿಟ್ಟು ಈ ರೀತಿಯಾಗಿದೆ ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ಅಂತ ಕಣ್ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ತುಂಬ ಖುಷಿ ಆಯಿತು ಈ ಸರಿ ಸ್ಕ್ಯಾನಿಂಗ್ ನೋಡ್ಬಿಟ್ಟು, ಸಖತ್ತು ಖುಷಿ ಆಯಿತು. ಮತ್ತು ಟ್ಯಾಬ್ಲೆಟ್ಸು ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ಅಂದರೆ, ಇದು ನನಗೆ ನೀರಿನ ಅಂಶ ಸ್ವಲ್ಪ ಜಾಸ್ತಿ ಆಗಲಿ ಅಂತ ಹೇಳ್ಬಿಟ್ಟು ಈ ಪೌಡರನ್ನು ಕೊಟ್ಟಿದ್ದಾರೆ. ಒಂದೊಂದು ಪೌಡರ್ ಹಾಕೊಂಡು ನೀರಿಗೆ ಹಾಕೊಂಡು ಕುಡಿಯೋದು. ಒಂದೊಂದು ಪೌಡರು ಫಿಫ್ಟೀನ್ ಡೇಸಿಗೆ ಆಗೋಷ್ಟು ಕೊಟ್ಟಿದ್ದಾರೆ ಅಷ್ಟೇ. ನೋಡಿ, ಈ ರೀತಿಯಾಗಿ ಕೊಟ್ಟಿದ್ದಾರೆ. ಒಂದು ಪೌಡರನ್ನು ಒಂದು ಗ್ಲಾಸಿಗೆ ನೀರು ಹಾಕೊಂಡು ಕುಡಿಯೋದು ಚೆನ್ನಾಗಿದೆ. ಇದು ಫ್ಲೇವರ್ ಬಂದುಬಿಟ್ಟು ಲೆಮನ್ ಕೊಟ್ಟಿದ್ದಾರೆ. ಇದು ಒಂದು ಪ್ಯಾಕೆಟ್ಗೆ ಫಿಫ್ಟಿ ಫೋರ್ ರುಪೀಸು ಫ್ರೆಂಡ್ಸ್. ಒಂದು ಪ್ಯಾಕೆಟ್ಗೆ ಎಷ್ಟಾಗುತ್ತೋ ಗೊತ್ತಿಲ್ಲ, ಇದು ಇದ್ರದ್ದೇ ಜಾಸ್ತಿ ಆಯಿತು, ಫೈವ್ ಹಂಡ್ರೆಡ್ ಮೇಲೆ ಆಗಿದೆ ಅಂತಲೇ ಹೇಳ್ಬೋದು. ಟೋಟಲ್ಲು ನಮ್ಮದು ಒಂದೂವರೆ ಸಾವಿರ ಟ್ಯಾಬ್ಲೆಟ್ಸ್ಗೆ ಆಯಿತು, ಸ್ಕ್ಯಾನಿಂಗ್ ಒಂದೂವರೆ ಸಾವಿರ ಆಯಿತು. ನೋಡಿ, ಈ ರೀತಿಯಾಗಿ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಇದು ಹೋದ ಸರಿದು ಟ್ಯಾಬ್ಲೆಟ್ಸು. ಇದು ಹೋದ ಸರಿ ಇದೇ ರೀತಿ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದರು. ಇದು ಒಂದು ಸ್ವಲ್ಪ ಬ್ಲಡ್ಡಿಂದು ಚೆನ್ನಾಗಿ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಷ್ಟೇ ಕೊಟ್ಟಿರೋದು. ಇಷ್ಟೇ ಫ್ರೆಂಡ್ಸ್, ಆ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ನಾನು ನೆಕ್ಸ್ಟ್ ಮಂತ್ ಹೋಗ್ಬೇಕಷ್ಟೇ. ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ ಬಂದ್ಬಿಟ್ಟು ಈ ಸರಿ ನೋಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ನನಗಂತೂ ತುಂಬ ಹ್ಯಾಪಿ ಆಯಿತು ಅಂತಲೇ ಹೇಳ್ಬೋದು. ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೂ ಸಹಿತ ನನಗೆ ತುಂಬ ಇಷ್ಟ ಆಯಿತು. ಎಷ್ಟೋ ಜನ ಕೇಳ್ತಾ ಇದ್ರು ಮಗುದು ಹಾರ್ಟ್ ಬೀಟು, ಪ್ಲಾಸೆಂಟ ಮತ್ತು ಮಗು ವೆಯ್ಟ್ ಕಡಿಮೆ ಇದೆ ಅಂತಿರಲ್ಲ, ಈ ಸರಿ ಹೋದಾಗ ಖಂಡಿತವಾಗಿಯೂ ಹೇಳಿ ಅಂತ ಹೇಳ್ತಾ ಇದ್ರಿ. ಮಗು ವೆಯ್ಟ್ ಪರವಾಗಿಲ್ಲ, ಎರಡು ಕೆ ಜಿ ನೂರ ತೊಂಬತ್ತೆಂಟು gram plus two hundred gram extra ಇದೆ. ಖುಷಿ ಆಯಿತು ಫ್ರೆಂಡ್ಸ್. ಇಷ್ಟೇ, ಇನ್ನೇನಿಲ್ಲ. ನೋಡ್ತಿರ್ಬೋದು ಎಷ್ಟು ಖುಷಿಯಾಗಿದ್ದೀನಿ ಅಂತ. ನನಗಂತೂ ತುಂಬ ಭಯದಿಂದ ಹೋಗ್ತಾ ಇದ್ದೆ, ಎಲ್ಲಿ ಏನಾಗುತ್ತೋ ಮಗು ವೆಯ್ಟು ಎಲ್ಲಿ ಇದಾಗಿರುತ್ತೆ ಏನೋ ಅಂತ ನನಗೆ ತುಂಬ ಅಂದರೆ ತುಂಬ ಭಯ ಆಗ್ತಾ ಇತ್ತು. ನನ್ನ ನೈನ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. ಲೈಕೇ ಮಾಡೋದಿಲ್ಲ ಎಷ್ಟೊಂದು ಜನ, ಲೈಕ್ ಮಾಡಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ದೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ. ಮತ್ತು ನಿಮ್ಮ ಆಶೀರ್ವಾದ ಯಾವಾಗಲೂ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಡೆಲಿವರಿ ಆಗೋವರೆಗೂ ನಿಮ್ಮ ಪ್ರೀತಿ ಪ್ರೋತ್ಸಾಹ ಎಲ್ಲರೂ ಸಹಿತ ಹೀಗೆ ಇರಲಿ ಫ್ರೆಂಡ್ಸ್. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye.